ಬೆಟ್ಟದಂತ ಮರನೇ ನಡುಗುತ್ತೆ. ಈ ವಾಲ್ಮೀಕಿ ಹುಡುಗರು ಬಂದ್ರೆ ಇಡೀ ನಾಡಿನ ನಡುಗುತ್ತದೆ.
ಅಮರವೀರರನ್ನ ಆಯ್ಕೆ ಮಾಡಿದ್ದೇವೆ. ಪ್ರತಿ ವರ್ಷ ಕೂಡ ಇದೇ ರೀತಿ ಮುಂದುವರಿಯುತ್ತೆ. ಇದೇ
ಇದಾದ ನಂತರ SSLC ಮತ್ತು PUC.
ಪ್ರಯುಕ್ತ ಬೆಳ್ಳೂರು ಗ್ರಾಮ ಪಂಚಾಯತಿ ವತಿಯಿಂದ ಅಥವಾ ಬೆಳ್ಳೂರು ಗ್ರಾಮದ ಎಲ್ಲ ಸದಸ್ಯರ ಪ್ರೋತ್ಸಾಹದಿಂದ ಈ ಒಂದು ಹೂವಿನ ಪಲ್ಲಕ್ಕಿಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿಯಾಗಿ ಜಿಲ್ಲಾಡಳಿತ ಕಡೆಯಿಂದ ಮತ್ತು ಮಾನ್ಯ MLA ಸಾಹೇಬ್ರ ಕಡೆಯಿಂದ ಪ್ರೋತ್ಸಾಹಧನವಾಗಿ ಪ್ರಥಮ ಬಹುಮಾನವಾಗಿ 50,000 ರೂಪಾಯಿಯನ್ನು ಘೋಷಣೆ ಮಾಡಿರೋದು ತುಂಬ ಸಂತೋಷವಾಗಿದೆ ಮತ್ತು ಪ್ರೋತ್ಸಾಹಕವಾಗಿದೆ. ಮುಂದಿನ ವರ್ಷ ಸಹ ಇದೇ ರೀತಿಯ ವಿಜೃಂಭಣೆಯಿಂದ ಇನ್ನೂ ಒಳ್ಳೆಯದಾದಂತಹ ಪಲ್ಲಕ್ಕಿಯನ್ನು ಮಾಡ್ಕೊಂಬರೋಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗಿದೆ ಸರ್.
ಆಮೇಲೆ ಸಮುದಾಯದ ಸಮಸ್ಯೆಗಳು ಅದೇನೋ ಬಗೆಹರಿಸ್ತಾರೆ ಸಮುದಾಯ ಭವನ.
ತುಂಬಾ ಸಂತೋಷ. ಸಮುದಾಯದ ಒಂದು ಭರವಸೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದನ್ನು ಸಹ ಬಗೆಹರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ನಮ್ಮ ಜನಾಂಗದ ಪರವಾಗಿರೋದ್ರಿಂದ ಎಲ್ಲ ರೀತಿಯಲ್ಲೂ ಸಹಕಾರ ನೀಡ್ತಾ ಇದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು.
ಇದು ನಿಮ್ಗೆ ಬೆಳ್ಳೂರಿನ ಗ್ರಾಮಸ್ಥರ ಪರವಾಗಿ, ನಮ್ಮ ಹೆಸರು BJ Murali ಅಂತ, ಬೆಳ್ಳೂರು ಗ್ರಾಮಸ್ಥರ ಗ್ರಾಮದ ಬೆಳ್ಳೂರಿನ ಎಲ್ಲ ಯುವಕರು ಹಾಗೂ ಹಿರಿಯರು, ಗ್ರಾಮ ಪಂಚಾಯತಿ ಸದಸ್ಯರು, ಮುಖಂಡರು ಎಲ್ಲ ಪ್ರೋತ್ಸಾಹದಿಂದ ಈ ಮುತ್ತಿನ ಪಲ್ಲಕ್ಕಿ ಮಾಡ್ಕೊಂಡು ಬಂದಿದ್ದಾರೆ. ಈ ಪರವಾಗಿ ನಾವು ಮೊದಲನೇ ಬಹುಮಾನ ಬಂದಿದೆ 50,000 ರೂಪಾಯಿ. ನಮ್ಮ ಎಲ್ಲ ಊರು ಗ್ರಾಮಸ್ಥರಿಗೆಲ್ರಿಗೂ ಶುಭಾಶಯ ಕೊಡ್ತೀನಿ, ಧನ್ಯವಾದಗಳು ಕೊಡ್ತೀನಿ. ಈ ತುಂಬ ಸಂತೋಷ ಸರ್.
ಯಾವ ಥರ ಅನ್ಸುತ್ತೆ ಸರ್ ನಿಮಗೆ? ಈಗ ಮುಂದೆ ಇನ್ಯಾವ ತರ ಮಾಡೋ ಪ್ಲಾನ್?
ಇಡೀ ಜಿಲ್ಲೆಯಲ್ಲೇ ಪ್ರಥಮ ಬಹುಮಾನ ಬಂದಿರೋದಕ್ಕೆ ತುಂಬಾ ತುಂಬಾ ಸಂತೋಷವಾಗಿದೆ. ಇದೇ ರೀತಿಯಾಗಿ ಇನ್ನೂ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದು ಎಲ್ಲ ಯುವಕರ, ಬೆಳ್ಳೂರು ಯುವಕರ ಪರವಾಗಿ ಎಲ್ಲರಿಗೂ ತುಂಬಾ ಸಂತೋಷವಾಗಿದೆ ಸರ್.
ಓಕೆ.
ಎಂಟೈರ್ ಬೆಳ್ಳೂರು ಪಂಚಾಯತಿ ಕಡೆಯಿಂದ.